ನನ್ನೆಲ್ಲ ಆತ್ಮೀಯ ಶಿಕ್ಷಕ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರಲ್ಲಿ ಕೇಳಬಹುದಾದ ಮತ್ತು ಹಿಂದೆ ಒಂದು ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೋತ್ತರಗಳ ಮೇಲೆ ಗಮನವನ್ನು ಹರಿಸಿ, ಆಮೇಲೆ ಪಠ್ಯಕ್ರಮಕ್ಕೆ ಅನುಸಾರವಾಗಿ ವಿಷಯದ ಸಂಪೂರ್ಣ ವಿವರಣೆಯನ್ನು ನೋಡೋಣ. ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮದ ಮೇಲೆ ಒಂದಿಷ್ಟು ಮಹತ್ವಪೂರ್ಣವಾದಂಥ ಪ್ರಶ್ನೆಗಳ ಕುರಿತು ನೋಡೋಣ. Let's look at the topic then. ಒಬ್ಬ ಶಿಕ್ಷಕರು ಶಾಲಾ ಆಧಾರಿತ ಮೌಲ್ಯಾಂಕನವನ್ನು ಅನುಸರಿಸಲು ಅಪೇಕ್ಷಿಸುತ್ತಾರೆ. ಇದರಿಂದ ಅವನು ಅಥವಾ ಅವಳು ಏನನ್ನು ಸಾಧಿಸಲಿಕ್ಕೆ ಹೊರಟಿದ್ದಾರೆ ಅಂತಂದ್ರೆ, ಇಲ್ಲಿ ಮೌಲ್ಯಾಂಕನವನ್ನು ಸಮಗ್ರವಾಗಿ ಮಾಡ್ಬೋದು, ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಸುಲಭವಾಗಿ ಮಾಡ್ಬೋದು, ವಿದ್ಯಾರ್ಥಿಗಳು ತೇರ್ಗಡೆಗೊಳಿಸಬಹುದು, ಅಥವಾ ಅವನು ಅಥವಾ ಅವಳ ತರಗತಿಯಲ್ಲಿನ ಬೋಧನೆ ಮತ್ತು ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಬಹುದು ಅಂತ ಇದೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಆಪ್ಷನ್ 1, ಅಂದರೆ ಅವನು ಅಥವಾ ಅವಳ ಒಂದು ತರಗತಿಯಲ್ಲಿನ ಬೋಧನೆಯ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ನಾವೇನು ಮಾಡ್ತೀವಿ, ಒಂದು ಶಾಲಾಧಾರಿತ ಮೌಲ್ಯಾಂಕನವನ್ನು ಅನುಸರಿಸಲು ಅಪೇಕ್ಷೆ ಪಡುತ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ is, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವು ಒತ್ತು ನೀಡುವ ಅಂಶ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗಳು ಮತ್ತು ಕಂಠಪಾಠಕ್ಕೆ ನಿರುತ್ತೇಜನ ನೀಡುವಂಥದ್ದು, ಆಗಾಗ ಕಿರುಪರೀಕ್ಷೆಗಳು ಮತ್ತು ಪರೀಕ್ಷೆಗಳು ನಡೆಸುವುದು, ಮೌಲ್ಯಮಾಪನ ಮಾಡುವುದಕ್ಕೆ ಮುಂಚಿತವಾಗಿ ಪಠ್ಯವಸ್ತುವನ್ನು ಪೂರ್ಣಗೊಳಿಸುವುದು, ಪ್ರತಿ ವಿಷಯವನ್ನು ಪೂರ್ಣಗೊಳಿಸಿದ ನಂತರ ವಿದ್ಯಾರ್ಥಿಗಳ ಸಾಧನೆ ತಿಳಿಯುವುದು ಅಂತ ಕೇಳಿದ್ದಾರೆ. ಈ ಒಂದು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತ ನೋಡೋದಾದ್ರೆ ಅದು ಆಪ್ಷನ್ ಎ. ಇಲ್ಲಿ ವಿದ್ಯಾರ್ಥಿಗಳ ಆಲೋಚನಾ ಪ್ರಕ್ರಿಯೆಗಳು ಮತ್ತು ಕಂಠಪಾಠಕ್ಕೆ ನಿರುತ್ತೇಜನವನ್ನು ನೀಡುವಂಥದ್ದು. ಅಂದರೆ ಮಗು ಕಂಠಪಾಠ ಮಾಡ್ತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡಿ ಮಗು ಸಮಗ್ರವಾಗಿ ಗ್ರಹಿಸಿಕೊಂಡು ಉತ್ತರಿಸುವಂಥ ಸಾಮರ್ಥ್ಯವನ್ನು ಮಗುವಿನಲ್ಲಿ ಬೆಳೆಸಲಿಕ್ಕೆ ಈ CCE ಅನ್ನುವಂಥದ್ದು ಬಹಳ ಸಹಕಾರಿಯಾಗಿದೆ. Then ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಮೌಲ್ಯಾಂಕನವನ್ನು ಮಾಡಲು ಪರಿಗಣಿಸುವ ಒಂದು ಪ್ರಮುಖ ಅಂಶ ಯಾವುದು ಅಂತ ಕೇಳಿದರೆ, ಇಲ್ಲಿ ನಿಗದಿತ ಪಠ್ಯ ವಿಷಯಗಳು, ಕಲಿವಿನ ಫಲಗಳು, ತರಗತಿಗಳಲ್ಲಿ ಒದಗಿಸಿದ ಕಲಿವಿನ ಅನುಭವಗಳು, ಶಾಲಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಕಾರ್ಯನಿರ್ವಹಣೆ ಅಂತ ಕೇಳಿದರೆ, ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಯಾವುದು ಅಂತ ನೋಡೋದಾದರೆ ಅದು ಆಪ್ಷನ್ ಬಿ, ಅಂದರೆ ಕಲಿವಿನ ಫಲ, ಲರ್ನಿಂಗ್ ಔಟ್ಕಮ್ಸ್ ಏನಿದೆಯಲ್ಲ, ಇವು ಕೂಡ ವಿದ್ಯಾರ್ಥಿಗಳ ಒಂದು ಮೌಲ್ಯಾಂಕನವನ್ನು ಮಾಡಲಿಕ್ಕೆ ನಾವು ಪರಿಗಣಿಸ್ತಕ್ಕಂಥ ಒಂದು ಪ್ರಮುಖ ಅಂಶ ಅಂತ ಹೇಳ್ಬೋದು. Then ಈ ಕೆಳಕಂಡವುಗಳಲ್ಲಿ ಯಾವುದು ರಚನಾವಾದ ಪದ್ಧತಿ ಆಧಾರಿತ ಬೋಧನೆಯಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಪರಿಕಲ್ಪನಾ ನಕ್ಷೆ, ಸಾಮಾಜಿಕ ವಿಚಾರಣಾ ವಿಧಾನ, ಉಪನ್ಯಾಸ ಪ್ರಾತ್ಯಕ್ಷಿಕೆ ವಿಧಾನ, ಸಹಕಾರ ಕಲಿಕಾ ತಂತ್ರಗಳು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದ್ರೆ ಆಪ್ಷನ್ ಸಿ, that is ಉಪನ್ಯಾಸ ಪ್ರಾತ್ಯಕ್ಷಿಕೆ ವಿಧಾನ ಅನ್ನುವಂಥದ್ದು ಒಂದು ರಚನಾವಾದ ಪದ್ಧತಿ ಆಧಾರಿತ ಬೋಧನೆ ಅಲ್ಲ ಅನ್ನುವಂಥದ್ದು ಸರಿಯಾದ ಆಯ್ಕೆ. ಇನ್ನು ಮುಂದಿನ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಬದಲಾವಣೆಯನ್ನು 1974ರಲ್ಲಿ ಈ ಕೆಳಗಿನ ಕಾರ್ಯಕ್ರಮವನ್ನು ಪ್ರಾರಂಭಿಸುವುದರೊಂದಿಗೆ ಸಾಧಿಸಲಾಯಿತು ಅಂತ ಕೇಳಿದ್ದಾರೆ. ಹಾಗಾದರೆ ಈ ಒಂದು ಕೆಳಗಿನ ಸರಿಯಾದ ಕಾರ್ಯಕ್ರಮ ಯಾವುದು ಅಂತ ಕೇಳಿದರೆ, ಯೋಜನೆ ಸಂಘಟಿತ ಶಿಕ್ಷಣ ಅಭಿವೃದ್ಧಿ, ಸರ್ವರಿಗೂ ಶಿಕ್ಷಣ, ನ್ಯೂನ್ಯತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ, ಜಿಲ್ಲಾ ಪುನರ್ವಸತಿ ಕೇಂದ್ರ ಕಾರ್ಯಕ್ರಮ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಯಾವಂತ ನೋಡೋದಾದರೆ that is option C, ಅಂದರೆ ನ್ಯೂನ್ಯತೆ ಹೊಂದಿರುವ ಮಗುವಿಗೆ ಸಮಗ್ರ ಶಿಕ್ಷಣ, ಅಂದರೆ ಯಾರು ಡಿಸೇಬಲ್ಡ್ ಇರ್ತಾರೆ ಅವರಿಗೆ ಒಂದು ಇನ್ಕ್ಲೂಸಿವ್ ಎಜುಕೇಷನನ್ನು ಕೊಡುವಂಥದ್ದು, ಸಮಗ್ರ ಮತ್ತು ಸಮನ್ವಯ ಶಿಕ್ಷಣ ಅಂತ ಏನು ಕರಿತೀವಿ ಅದು ರೀತಿ ಕೊಡೋದ್ರಿಂದ ಇಲ್ಲಿ ಆಪ್ಷನ್ ಸಿ ಅನ್ನುವಂಥದ್ದು ಸರಿಯಾದ ಆಯ್ಕೆ. Then ಮುಂದಿನ ಪ್ರಶ್ನೆ, ಉದಾಹರಣೆಗಳಿಂದ ನಿಯಮದೆಡೆಗೆ ಸಾಗುವ ಕಾರಣೀಕರಿಸುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ: ವಿಶ್ಲೇಷಣೆ, ಸಂಶ್ಲೇಷಣೆ, ಅನುಗಮನ, ನಿಗಮನ. ಓಕೆ, ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದ್ರೆ ಆಪ್ಷನ್ ಸಿ, ಅನುಗಮನ ಪದ್ಧತಿ ಅಂತ ಕರಿತೀವಿ ಇದಕ್ಕೆ. ಓಕೆ, ನೆಕ್ಸ್ಟ್ ಕ್ವಶನ್ is, ತರಗತಿಯಲ್ಲಿ ರೂಪನಾತ್ಮಕ ಮೌಲ್ಯಾಂಕನದ ಕಾರ್ಯವೇನೆಂದರೆ ವಿದ್ಯಾರ್ಥಿಯು ನಿಯೋಜಿತ ಕಾರ್ಯಕ್ಕೆ ಅಂಕಗಳನ್ನು ನಿಗದಿಪಡಿಸುವುದು, ವಿದ್ಯಾರ್ಥಿಯ ವರ್ತನೆಯ ಬಗ್ಗೆ ತೀರ್ಮಾನ ಮಾಡುವುದು, ವಿದ್ಯಾರ್ಥಿಯು ಒಂದು ಸಾಧನೆಯನ್ನು ಮಾಡುವಂಥದ್ದು, ಆಮೇಲೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಹಿಮಾಯತಿ ಒದಗಿಸುವುದು ಅಂತ ಇಲ್ಲಿ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಯಾವುದು ಅಂತ ನೋಡೋದಾದರೆ ಇಲ್ಲಿ ಆಪ್ಷನ್ ಡಿ, ಅಂದರೆ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಿಮಾಯತಿಯನ್ನು ಒದಗಿಸಲಿಕ್ಕೆ ಈ ಒಂದು ರೂಪನಾತ್ಮಕ ಮೌಲ್ಯಮಾಪನ ಹೆಲ್ಪ್ ಆಗುತ್ತೆ. ಯಾಕೆಂತಂದರೆ ಇಲ್ಲಿ ಶಿಕ್ಷಕ ತಾನು ಪಾಠ ಮಾಡ್ತಾನೆ, ನಾನು ಪಾಠ ಮಾಡಿದ್ದು ಎಷ್ಟೊಂದು ಪರಿಣಾಮಕಾರಿಯಾಗಿದೆ, ಅದು ಎಷ್ಟರ ಮಟ್ಟಿಗೆ ಮಕ್ಕಳಿಗೆ ತಲುಪಿದೆ ಅಂತ ತಿಳ್ಕೊಳ್ಳಿಕ್ಕೆ ಶಿಕ್ಷಕರಿಗೆ ಸಹಾಯ ಆಗುತ್ತೆ. ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೂ ಕೂಡ ನಾನು ಈ ಒಂದು ತರಗತಿಯಲ್ಲಿ ಎಷ್ಟನ್ನು ಕಲ್ತಿದ್ದೀನಿ, ನನ್ನ ಒಂದು ಸಾಮರ್ಥ್ಯ ಏನು, ದೌರ್ಬಲ್ಯ ಅನ್ನಂತ ತಿಳ್ಕೊಂಡು ಮತ್ತೆ ಮುಂದಿನ ಒಂದು ತರಗತಿಗಳಿಗೆ ಅಥವಾ ಅದೇ ಒಂದು ವಿಷಯ ವಸ್ತುವನ್ನು ಇನ್ನೊಂದಷ್ಟು ಅರ್ಥಪೂರ್ಣವಾಗಿ ತಿಳಿದುಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಹೀಗಾಗಿ ಇಲ್ಲಿ ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ಗೆ ಒಂದು ಫೀಡ್ಬ್ಯಾಕ್ ಇದ್ದಂಗೆ ಇದು ಒಂದು ಫಾರ್ಮೇಟಿವ್ ಅಸೆಸ್ಮೆಂಟ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಒನ್ is, ಒಂದು ಸಾಧನೆ ಪರೀಕ್ಷೆ ಕೆಳಗಿನವುಗಳಲ್ಲಿ ಯಾವುದನ್ನು ಮಾಪನ ಮಾಡುವುದಿಲ್ಲ ಅಂತ ಕೇಳಿದ್ದಾರೆ. ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳು, ಮನೋಭಾವನೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದು ಅದು ಮನೋಭಾವನೆ. ಇಲ್ಲಿ ನಾವು ಅಟಿಟ್ಯೂಡನ್ನು ನೋಡುವಂಥದ್ದಲ್ಲ, ಇಲ್ಲಿ ಜ್ಞಾನ, ತಿಳುವಳಿಕೆ, ಕೌಶಲ್ಯಗಳನ್ನು ನಾವೇನು ಮಾಡ್ತೀವಿ, ಚೆಕ್ ಮಾಡ್ತೀವಿ. ಯಾವುದೇ ಒಂದು ಸಾಧನೆ ಪರೀಕ್ಷೆ ಇರಲಿ, ಮಗುವಿನ ಒಂದು ನಾಲೆಡ್ಜ್, ಅಂಡರ್ಸ್ಟ್ಯಾಂಡಿಂಗ್, ಸ್ಕಿಲ್ಸನ್ನು ಮಾಡ್ತೀವಿ. ಓಕೆ, ಅಟಿಟ್ಯೂಡ್ ಅಲ್ಲ. ಸೊ ಹಾಗಾಗಿ option D is the right one. ತರಗತಿಯಲ್ಲಿ ಶಿಕ್ಷಕರು ಬಳಸುವ ಒಂದು ದೀಪನ ಬದಲಾವಣೆ ಕೆಳಗಿನ ಯಾವುದರ ತಂತ್ರವಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಅಭಿಪ್ರೇರಣೆಯನ್ನು ವರ್ಧಿಸುವುದು, ಕುತೂಹಲವನ್ನು ಕೆರಳಿಸುವುದು, ಆಸಕ್ತಿಯನ್ನು ಸೃಷ್ಟಿಸುವುದು, ಗುರಿಯನ್ನು ನಿರ್ದೇಶಿಸುವುದು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಯಾವುದಂತ ನೋಡೋದಾದರೆ ಅದು ಅಭಿಪ್ರೇರಣೆಯನ್ನು ವರ್ತಿಸುವುದು ಅಂತಂದರೆ ಮಕ್ಕಳನ್ನು ಮೋಟಿವೇಟ್ ಮಾಡುವಂಥದ್ದು, ಅದು ಉದ್ದೀಪನಗೊಳಿಸುವಂಥದ್ದು. ಮಗುವಿನ ಒಂದು ತರಗತಿಗೆ ಆ ಒಂದು ಪರ್ಟಿಕ್ಯುಲರ್ ಕ್ಲಾಸಲ್ಲಿ ಮಗುವಿನ ಆ ಒಂದು ಪರ್ಟಿಕ್ಯುಲರ್ ಟಾಪಿಕ್ಕಿಗೆ ಅದು ಒಂದು ಪ್ರಯಾರ್ ನಾಲೆಜ್ ಅಂದರೆ ಪೂರ್ವಜ್ಞಾನವನ್ನು ಉಪಯೋಗಿಸಿಕೊಂಡು ಅಭಿಪ್ರೇರಣೆಗೊಂಡು ಅವತ್ತಿನ ಒಂದು ತರಗತಿಗೆ ಮಗುವನ್ನು ಒಂದು ತಯಾರು ಮಾಡುವಂಥದ್ದು ಅಂತ ಅರ್ಥ. ನೆಕ್ಸ್ಟ್, ಒಂದು ಪರಿಕಲ್ಪನೆಯನ್ನು ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವಾಕ್ಯವನ್ನು ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನು ನೀಡುವರು. ಈ ಶಿಕ್ಷಕರು ಅನುಸರಿಸಿದ ವಿಧಾನ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಅಂದರೆ ವಿಶ್ಲೇಷಣಾ ವಿಧಾನ, ಸಂದೇಶನ ವಿಧಾನ, ಅನುಗಮನ ವಿಧಾನ, ನಿಗಮನ ವಿಧಾನ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಸರಿಯಾದ ಆಯ್ಕೆ ಅಂತ ನೋಡೋದಾದರೆ ಆಪ್ಷನ್ ಡಿ, that is ನಿಗಮನ ವಿಧಾನ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ವಿವಿಧ ಸಾಧನೆಗಳನ್ನು ಬಳಸಿ ಮಾಹಿತಿಯನ್ನು ಸಂಗ್ರಹಿಸಿ ಫಲಿತಾಂಶವನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ ಮತ್ತು ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿ ಹೀಗೆಂದು ಕರೆಯುತ್ತಾರೆ. ಇದು ಪರೀಕ್ಷೆ, ಮೌಲ್ಯಾಂಕನ, ಮಾಪನ, ಮೌಲ್ಯಮಾಪನ. ಓಕೆ, ಅಂದರೆ ವಿವಿಧ ನಾವು ಬೇರೆಲ್ಲ ಒಂದು ಟೂಲ್ಸ್ ಆ್ಯಂಡ್ ಟೆಕ್ನಿಕ್ಸನ್ನು ಯೂಸ್ ಮಾಡಿ ಭಾಳ ಭಾಳ ವಿವರಣಾತ್ಮಕವಾಗಿ ಅದನ್ನು ಮಾಹಿತಿಯನ್ನು ಪಡೆದು ಅನಾಲಿಸಿಸ್ ಮಾಡಿ ವಿದ್ಯಾರ್ಥಿಗಳ ಕಲಿಕೆಯ ಬಗ್ಗೆ ತೆಗೆದುಕೊಳ್ಳುವಂಥ ಒಂದು ನಿರ್ಧಾರಕ್ಕೆ ಏನು ಕರೀತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ that is option B, ಮೌಲ್ಯಾಂಕನ ಅಂತ. ಅಂದರೆ ಮಗುವಿನ ಸಮಗ್ರವಾದಂಥ ಒಂದು ಮೌಲ್ಯ ಮಾಪನ ಮಾಡುವಂಥದ್ದು. ಮುಂದಿನ ಪ್ರಶ್ನೆ, ಕಲಿಕೆ ಎಂದರೆ ಸ್ವಾಧೀನ ಪಡೆದುಕೊಂಡು ಆತಂಕ ಇಳಿಕೆಯ ಪ್ರಕ್ರಿಯೆ. ಕಲಿಕೆಯ ಈ ವಾಕ್ಯವನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಅಂದರೆ ಕಲಿಕೆ ಅಂದರೆ ಮಗುವಿನ ಒಂದು ಕಂಪ್ಲೀಟ್ ಕಂಟ್ರೋಲ್ನಲ್ಲಿ ತೆಗೆದುಕೊಂಡು ಅದರಲ್ಲಿರ್ತಕ್ಕಂಥ ಒಂದು ಫಿಯರನ್ನು, ಭಯವನ್ನು ಹೋಗಲಾಡಿಸುವಂಥದ್ದು. ಇದು ವುಡ್ವರ್ತ್ ಹೇಳಿದ್ದು, ಥಾರ್ನ್ಡೈಕ್ ಹೇಳಿದ್ದು, ಕ್ರೋ ಆ್ಯಂಡ್ ಕ್ರೋ ಹೇಳಿದ್ದು, ಗಾರ್ಡ್ನರ್ ಮರ್ಫಿ ಹೇಳಿದ್ದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ನೋಡೋದಾದರೆ ಗಾರ್ಡ್ನರ್ ಮರ್ಫಿ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಓಕೆ, ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಬಲಗಳು ಮತ್ತು ದೌರ್ಬಲ್ಯಗಳನ್ನು ಈ ಪರೀಕ್ಷೆಯ ಮೂಲಕ ಉತ್ತಮವಾಗಿ ಪತ್ತೆ ಹಚ್ಚಬಹುದು. ಅಂದರೆ ಇಲ್ಲಿ ಮಗುವಿನ ಒಂದು ಸ್ಟ್ರೆಂಗ್ತ್ ಏನು, ವೀಕ್ನೆಸ್ ಏನು ಅನ್ನುವಂಥದ್ದು ನಾವು ಯಾವ ಪರೀಕ್ಷೆಯ ಮೂಲಕ ಪತ್ತೆ ಹಚ್ಚಬಹುದು ಅಂತ ಕೇಳಿದ್ದಾರೆ. ಇಲ್ಲಿ ಸಾಧನೆ ಪರೀಕ್ಷೆಗಳು, ನೈದಾನಿಕ ಪರೀಕ್ಷೆಗಳು, ಮುನ್ನರಿವು ಪ್ರಶ್ನೆಗಳು, ಮೌಲ್ಯಾಂಕನದ ಸೂಚಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಆಪ್ಷನ್ 2, that is ನೈದಾನಿಕ ಪರೀಕ್ಷೆಗಳು. ಅಂದರೆ ನಾವೇನು ಡಯಾಗ್ನೋಸ್ಟಿಕ್ ಟೆಸ್ಟನ್ನು ತಗೊತೀವಿ, ಆ ಡಯಾಗ್ನೋಸ್ ಮಾಡಲಿಕ್ಕೆ ಈ ಒಂದು ನೈದಾನಿಕ ಪರೀಕ್ಷೆಗಳು ಬಹಳ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. Then ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯ ಕಠಿಣತೆಯನ್ನು ಕಂಡುಹಿಡಿಯುವ ಪರೀಕ್ಷೆ ಯಾವುದು ಅಂತ. ಅಂದರೆ ಮಗುವಿಗೆ ಅದು ಡಿಫಿಕಲ್ಟ್ ಇದೆ ಅಂತ ಅನಿಸ್ತಾ ಇದೆ, ಅದನ್ನು ನಾವು ಯಾವ ರೀತಿ ಕಂಡುಕೋಬಹುದು ಅಂತ ಕೇಳಿದ್ದಾರೆ. ಸಾಧನಾ ಪರೀಕ್ಷೆ ಅಂದರೆ ಅಚೀವ್ಮೆಂಟ್ ಟೆಸ್ಟು, ಓಕೆ, ಡಯಾಗ್ನೋಸ್ ಟೆಸ್ಟು, ಆಮೇಲೆ ವೈದ್ಯಕೀಯ ಪರೀಕ್ಷೆ, ಪ್ರವೇಶ ಪರೀಕ್ಷೆ ಅಂದರೆ CET ಅಂತ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತೀವಲ್ಲ ಹಾಗೆ. ಸೊ ಇದರಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is 2, ನೈದಾನಿಕ ಪರೀಕ್ಷೆಯನ್ನು ತೆಗೆದುಕೊಳ್ಳೋದ್ರ ಮೂಲಕ ಕಲಿಕೆಯ ಒಂದು ವಿದ್ಯಾರ್ಥಿಯ ಕಲಿಕೆಯ ಕಠಿಣತೆಯನ್ನು ನಾವು ತಿಳಿದುಕೊಳ್ಬೋದು ಅಂತ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ಪೂರ್ವ ವಾಕ್ ಶಕ್ತಿಯು ಸಂವಹನವಲ್ಲ ಅಂತ ಕೇಳಿದ್ದಾರೆ. ಅಳುವುದು, ತೊದಲುವುದು, ಹಾವಭಾವ, ವಾಕ್ಯಗಳು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is ವಾಕ್ಯಗಳು ಅಂತ. ಅಂದರೆ ಇಲ್ಲಿ ಒಂದು ಪೂರ್ವ ವಾಕ್, ಮಗು ಮಾತನಾಡುವುದಕ್ಕಿಂತ ಮುಂಚೆ ಒಂದು ಯಾವ ಸಂವಹನ ಶಕ್ತಿಯನ್ನು ಉಪಯೋಗಿಸಿ ಅಂತ ಕೇಳಿ ಇಲ್ಲಿ ವಾಕ್ಯಗಳನ್ನು ಉಪಯೋಗಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬೋದು. Then next question is, ವಿದ್ಯಾರ್ಥಿಯ ಶೈಕ್ಷಣಿಕ ಸಾಧನೆಯನ್ನು ಅಳೆಯಬಹುದಾದ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಸಾಧನಾ ಪರೀಕ್ಷೆ, ವ್ಯಕ್ತಿತ್ವ ಪರೀಕ್ಷೆ, ಬುದ್ಧಿಶಕ್ತಿ ಪರೀಕ್ಷೆ, ಅಭಿಕ್ಷಮತೆ ಪರೀಕ್ಷೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಸಾಧನಾ ಪರೀಕ್ಷೆ, ಅಚೀವ್ಮೆಂಟ್ ಟೆಸ್ಟ್ ಅಂತ ಏನು ಕರಿತೀವಿ ಅದನ್ನು ಒಂದು ನಾವು ಎಜುಕೇಷನಲ್ ಒಂದು ಅಚೀವ್ಮೆಂಟನ್ನು ಅಳಿಲಿಕ್ಕೆ ಯೂಸ್ ಮಾಡುವಂಥ ಪರೀಕ್ಷೆ ಇದು. Then ವಿಶ್ವ ಆರೋಗ್ಯ ಸಂಘಟನೆ 1980ರ ಪ್ರಕಾರ ಅಶಕ್ತ ಎಂದರೆ ಯಾರು ಅಂತ. ಕೆಳಮಟ್ಟದ ಸಾಧನೆ ಮಾಡುವವರು, ಒಬ್ಬ ವ್ಯಕ್ತಿ ಅನುಭವಿಸುವ ಅನಾನುಕೂಲತೆಗಳು, ದೇಹದ ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆ, ದೃಷ್ಟಿದೋಷ. ಇಲ್ಲಿ ಅಶಕ್ತ ಅಂದರೆ ಯಾರು ಅಂತ ನೋಡೋದಾದರೆ ಇಲ್ಲಿ ಆಪ್ಷನ್ 3 ಅನ್ನುವಂಥದ್ದು, ದೇಹದ ಒಂದು ರಚನೆ ಮತ್ತು ಕಾರ್ಯಗಳಲ್ಲಿ ಅಸಾಧಾರಣತೆಯನ್ನು ಹೊಂದಿರತಕ್ಕಂಥ ಮಗುವನ್ನು ಅಥವಾ ವ್ಯಕ್ತಿಯನ್ನು ನಾವು ಅಶಕ್ತ ಅಂತ ಕರಿಬಹುದು ಅಂತ. Then next question is, ಮಂದಗಾಮಿಯಾಗಿ ಕಲಿಯುವವರ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಅಂದರೆ ವೆರಿ ಸ್ಲೋ ಲರ್ನರ್ ಇರ್ತಾರೆ ನೋಡಿ, ಅವ್ರದ್ದು ಒಂದು IQ level ಎಷ್ಟು ಇರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ that is 70 to 90. ನಾವೆಲ್ಲರೂ ಓದಿದ್ದೀವಿ ಸೈಕಾಲಜಿಯಲ್ಲಿ. ಸೊ 70 to 90 ಕೆಳಗಡೆ ಇರ್ತಕ್ಕಂಥ ಮಗುವಿನ ನಾವು ಬುದ್ಧಿಶಕ್ತಿ ಸೂಚ್ಯಂಕವನ್ನು ಒಂದು ಮಂದಗಾಮಿ ಅಥವಾ ಸ್ಲೋ ಲರ್ನರ್ ಇರುವಂಥ ವ್ಯಕ್ತಿ ಅಂತ ಹೇಳ್ಬೋದು. Then ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಒಂದು ತರಗತಿಯ ಪ್ರೇರಣಾ ತಂತ್ರವಲ್ಲದಿರುವುದು ಅಂತ. ಓಕೆ, ಇದು ಒಂದು ತರಗತಿಯ ಒಂದು ಪ್ರೇರಣಾ ತಂತ್ರ ಅಲ್ಲ. ಯಾವುದು? ಶಿಕ್ಷಕ ಕೇಂದ್ರಿತ ಮಾರ್ಗ, ಮಗು ಕೇಂದ್ರಿತ ಮಾರ್ಗ, ಸ್ಪರ್ಧೆ ಮತ್ತು ಸಹಕಾರ, ಬಹುಮಾನ ಮತ್ತು ಶಿಕ್ಷೆ. ಇಲ್ಲಿ ಸರಿಯಾದಂಥ ಆಯ್ಕೆ that is option A, that is ಶಿಕ್ಷಕ ಕೇಂದ್ರಿತ ಮಾರ್ಗ. ಅಂದರೆ ಇಲ್ಲಿ ಟೀಚರ್ ಸೆಂಟರ್ಡ್ ಒಂದು ಟೆಕ್ನಿಕ್ ಇರಬಾರ್ದು ಅಂತ. ಇಲ್ಲಿ nowadays the education is child centred ಇದೆ. ಅಂದರೆ ಈಗೇನು ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅದು ಮಗು ಕೇಂದ್ರಿತ ಶಿಕ್ಷಣವಾಗಿರಬೇಕು. ಅಂದರೆ ಮಗುವಲ್ಲಿ ಒಂದು ರಚನಾತ್ಮಕವಾಗಿ ವಿದ್ಯೆಯನ್ನು, ಶಿಕ್ಷಣವನ್ನು ಪಡಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇಲ್ಲಿ ಶಿಕ್ಷಕ ಕೇಂದ್ರಿತ ಮಾರ್ಗ ಅನ್ನುವಂಥದ್ದು ಇದು ಒಂದು ಪ್ರೇರಣಾ ತಂತ್ರವಲ್ಲ ಅಂತ ಹೇಳ್ಬೋದು.
Then ಸುಮಾಳು ಪ್ರತಿ ಪಾಠವನ್ನು ಚುರುಕಾಗಿ ಕಲಿಯುವವಳು, ಆದರೆ ಲೀಲಾಳು ಅದೇ ಪಾಠವನ್ನು ಕಲಿಯಲು ಹೆಚ್ಚು ಸಮಯ ತೆಗೆದುಕೊಳ್ಳುವಳು. ಇದು ವಿಕಾಸದ ಈ ತತ್ವವನ್ನು ಪ್ರತಿಬಿಂಬಿಸುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ನಿರಂತರತೆ, ಸಾಮಾನ್ಯತೆಯಿಂದ ನಿರ್ದಿಷ್ಟತೆಗೆ, ವೈಯಕ್ತಿಕ ಭಿನ್ನತೆ, ಪರಸ್ಪರ ಸಂಬಂಧ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಒಂದು ವೈಯಕ್ತಿಕ ಭಿನ್ನತೆಯನ್ನು ಸೂಚಿಸುತ್ತೆ. ಓಕೆ, ಎಲ್ಲ ಒಂದೇ ವಿಷಯವನ್ನು ಒಂದೇ ತರಗತಿಯಲ್ಲಿ ಒಬ್ಬನೇ ಶಿಕ್ಷಕ ಬೋಧಿಸೋದ್ರಿಂದ ಅಲ್ಲಿ ವಿದ್ಯಾರ್ಥಿಗಳು ಏನಾಗ್ತದೆ, ವೈಯಕ್ತಿಕ IQ level different ಇರೋದ್ರಿಂದ ಒಂದು ಮಗು ಆ ಶಿಕ್ಷಕರ ಪಾಠವನ್ನು ಬೇಗ ಅರ್ಥೈಸಿಕೊಳ್ಳುತ್ತೆ, ಇನ್ನೊಂದು ಮಗು ಅದನ್ನು ಅರ್ಥೈಸಿಕೊಳ್ಳಿಕ್ಕೆ ಭಾಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ. ಇದು ಯಾಕೆ ಅಂತಂದರೆ ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ ಏನು ಕರಿತೀವಿ, ಆ ಒಂದು ಕಾರಣದಿಂದ ಇಲ್ಲಿ ಸರಿಯಾದಂಥ ಆಯ್ಕೆ ವೈಯಕ್ತಿಕ ಭಿನ್ನತೆ ಅಂತ ಹೇಳ್ಬೋದು. Then ವ್ಯಕ್ತಿಯಲ್ಲಿ ಸಂಘರ್ಷವನ್ನುಂಟು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಿಸಲ್ಪಡುವ ಪ್ರಕ್ರಿಯೆಯೇ ಪ್ರಕ್ಷೇಪಣೆ, ದಮನ, ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿಸುವುದಕ್ಕೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ನಾವು ಇದು ದಮನ ಮಾಡುವಂಥದ್ದು, ಓಕೆ, ಒಂಥರ ಸಪ್ರೆಷನ್ ಮಾಡುವಂಥದ್ದು. Okay, next question is Kohlberg ಅವರ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಗಳಾದ ಆಲೋಚನೆ ಮತ್ತು ತಾರ್ಕಿಕ ಮಗುವಿನ ಈ ವಿಕಾಸದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಕೇಳಿದ್ದಾರೆ. ದೈಹಿಕ ವಿಕಾಸ, ಬೌದ್ಧಿಕ ವಿಕಾಸ, ನೈತಿಕ ವಿಕಾಸ ಮತ್ತು ಸಾಮಾಜಿಕ ವಿಕಾಸ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ಅಂತ ನೋಡೋದಾದರೆ ಅದು ನೈತಿಕ ವಿಕಾಸ ಅಂತ ಹೇಳ್ಬೋದು ನಾವು. Okay, moral development. Next question is Jean ಪಿಯಾಜೆ ಅವರ ಪ್ರಕಾರ ಮಗುವು ಗಾತ್ರ ಮತ್ತು ವಸ್ತುವಿನ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಗಳನ್ನು ಬೆಳೆಸಿಕೊಳ್ಳುವ ಹಂತ ಯಾವುದು ಅಂತ ಕೇಳಿದ್ದಾರೆ. ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು option what you call third one, ಮೂರ್ತ ಕಾರ್ಯಗಳ ಹಂತ ಅನ್ನುವಂಥದ್ದು ಸರಿಯಾದ ಆಯ್ಕೆ. Then next one is ಕಲಿಕೆಯ ಸಾಮಾಜಿಕ ಸಂರಚನಾವಾದವನ್ನು ಮಂಡಿಸಿದವರು ಯಾರು ಅಂತ ಕೇಳಿದ್ದಾರೆ. ವೈಗೋಸ್ಕಿ, ಜೆರಾನ್, ಬ್ರೂನರ್, ಬಂಡೂರ್, ಗ್ಯಾನ್. ಓಕೆ, ಇಲ್ಲಿ ಸರಿಯಾದಂಥ ಉತ್ತರ ಒಂದು ಕಲಿಕೆ ಸಾಮಾಜಿಕ ಸಂರಚನಾವಾದ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಆಯ್ಕೆ that is Vygotsky ಅನ್ನುವಂಥವ್ರು ಈ ಒಂದು ಸಾಮಾಜಿಕ ಸಂರಚನಾ ವಾದವನ್ನು ಮಂಡಿಸಿದರು ಅಂತ. Then next one is ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಬಂಡೂರ, ಕಾಲ್ಬರ್ಗ್, ಬ್ರೂನರ್, ಗ್ಯಾನೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is Kohlberg ಅನ್ನುವಂಥದ್ದು. ಓಕೆ, ಇಲ್ಲಿ ಕಾಲ್ಬರ್ಗ್ ಆಗಿದೆ, ಅದನ್ನು ಸರಿಪಡಿಸಿಕೊಂಡು ಕೋಲ್ಬರ್ಗ್ ಅಂತ ಮಾಡುವಂಥದ್ದು. ಅಲ್ಲಿ option 2 is the right one.
ನೆಕ್ಸ್ಟ್ ಕ್ವೆಶನ್ is, ವಿದ್ಯಾರ್ಥಿಗಳ ಬಲಗಳು ಮತ್ತು ನ್ಯೂನ್ಯತೆಗಳನ್ನು ಪತ್ತೆ ಹಚ್ಚಲು ಬಳಸುವ ಪರೀಕ್ಷೆ ಯಾವುದು ಅಂತ ಕೇಳಿದ್ದಾರೆ. ಅದು ಸ್ಟ್ರೆಂಗ್ತ್ ಆ್ಯಂಡ್ ವೀಕ್ನೆಸ್ ಕಂಡುಹಿಡಿಯಲಿಕ್ಕೆ ಯಾವುದು? ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆ, ಕ್ಲಿನಿಕಲ್ ಪರೀಕ್ಷೆ, ಸಾಧನಾ ಪರೀಕ್ಷೆ ಅಥವಾ ನೈದಾನಿಕ ಪರೀಕ್ಷೆ ಅಂತ ಕೇಳಿದ್ದೀವಿ. ಇಲ್ಲಿ ಸರಿಯಾದಂಥ ಆಯ್ಕೆ ನಮ್ಮೆಲ್ಲರಿಗೂ ಗೊತ್ತಿದೆ, that is option 4, ನೈದಾನಿಕ ಪರೀಕ್ಷೆ ಅನ್ನುವಂಥದ್ದು. ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಏನು ಕರಿತೀವಿ ನಾವು, ಅದನ್ನು ಮಾಡುವಂಥದ್ದು. ನೆಕ್ಸ್ಟ್ ಕ್ವೆಶನ್ is, ಒಂದು 6 ವರ್ಷ ಮಾನಸಿಕ ವಯಸ್ಸುಳ್ಳ ಮಗು 4 ವರ್ಷ ವಯಸ್ಸಿನ ಮಗುವಾಗಿದ್ದರೆ ಅವನನ್ನು ನಾವು ಹೀಗೆಂದು ಕರೆಯಬಹುದು ಅಂತ. ಅಂದರೆ ಒಂದು 6 ವರ್ಷದ ಮಾನಸಿಕ ಮಗುವಿಗೆ ಆ್ಯಕ್ಚುಯಲ್ ವರ್ಷ 4, ಆದರೆ 6 ವರ್ಷದ ಮಗು ವಿಚಾರ ಮಾಡುವ ಶಕ್ತಿಯನ್ನು ಅದು ಹೊಂದಿದೆ. ಅದಕ್ಕೆ ನಾವು ಎಂಥ ಮಗು ಅಂತ ಕರಿತೀವಿ ಅಂತ ಕೇಳಿದ್ದಾರೆ. ಸಾಧಾರಣಕ್ಕಿಂತ ಮೇಲ್ಪಟ್ಟ ಮಗು, ಸಾಧಾರಣ ಮಗು, ಪ್ರತಿಭಾವಂತ ಮಗು, ದಡ್ಡ ಮಗು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಪ್ರತಿಭಾವಂತ ಮಗು ಅಂತ. ಅಂದರೆ 6 ವರ್ಷ ವಿದ್ಯಾರ್ಥಿಯ ಮಾನಸಿಕ ಒಂದು ತಿಳುವಳಿಕೆಯ ಮಟ್ಟವನ್ನು 4 ವರ್ಷದಲ್ಲಿ ಹೊಂದಿದೆ, ಅಂದರೆ ಅದು ಪ್ರತಿಭಾವಂತ ವಿದ್ಯಾರ್ಥಿ ಅಂತ ಹೇಳ್ಬೋದು. ನೆಕ್ಸ್ಟ್, ಬ್ಲೂಮನ ಪರಿಷ್ಕೃತ ಬೋಧನಾ ಉದ್ದೇಶದ ವರ್ಗೀಕರಣದ ಪ್ರಕಾರ ಜ್ಞಾನಾತ್ಮಕ ಪ್ರಕ್ರಿಯೆಯ ಅತ್ಯುನ್ನತ ಹಂತವು ಯಾವುದು ಅಂತ ಕೇಳಿದ್ದಾರೆ. ಅರ್ಥ ಮಾಡಿಕೊಳ್ಳುವುದು, ಮೌಲ್ಯಮಾಪನ ಮಾಡುವುದು, ಸೃಷ್ಟಿಸುವುದು, ಸಂಶ್ಲೇಷಿಸುವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸೃಷ್ಟಿಸುವುದು ಅಂತ. ನೆಕ್ಸ್ಟ್ ಕ್ವೆಶನ್ is, ಬಹುಮುಖ ಬುದ್ಧಿಶಕ್ತಿ ಸಿದ್ಧಾಂತದ ಪ್ರಕಾರ ಎಲ್ಲ ರೀತಿಯ ಪ್ರಾಣಿಗಳನ್ನು, ಲವಣಗಳನ್ನು ಮತ್ತು ಸಸ್ಯಗಳನ್ನು ಗುರುತಿಸುವ ಹಾಗೂ ವರ್ಗೀಕರಿಸುವ ಸಾಮರ್ಥ್ಯಕ್ಕೆ ಹೀಗೆ ಕರೆಯುವರು ಅಂತ ಕೇಳಿದ್ದಾರೆ. ನೈಸರ್ಗಿಕ ಬುದ್ಧಿಶಕ್ತಿ, ಶಾಬ್ದಿಕ ಭಾಷಾ ಬುದ್ಧಿಶಕ್ತಿ, ಅಂತರ್ವ್ಯಕ್ತಿ ಬುದ್ಧಿಶಕ್ತಿ, ತಾರ್ಕಿಕ ಗಣತಿಯ ಬುದ್ಧಿಶಕ್ತಿ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is ನೈಸರ್ಗಿಕ ಬುದ್ಧಿಶಕ್ತಿ, ನ್ಯಾಚುರಲ್ ಇಂಟೆಲಿಜೆನ್ಸ್ ಇದೆ. ಮಗು ಅದನ್ನು ಯಾವ್ಯಾವ ರೀತಿ ಪ್ರಾಣಿಗಳಿದ್ದಾವೆ, ಯಾವ್ಯಾವ ರೀತಿ ಸಾಲ್ಟ್ಸ್ ಇದ್ದಾವೆ, ಬೇಸಸ್ ಇದ್ದಾವೆ, ಪ್ಲ್ಯಾಂಟ್ಸ್ ಇದ್ದಾವೆ ಅನ್ನೋದು ಗುರುತಿಸುವಂಥ ಒಂದು ಸಾಮರ್ಥ್ಯ, that is natural intelligence ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್, ವಿಷಯ ಸಂಜ್ಞಾನ ಪರೀಕ್ಷೆಯ ಅಳೆಯುವಿಕೆ ಯಾವುದು ಅಂತ ಕೇಳಿದರೆ ಇಲ್ಲಿ ಮನೋವೃತ್ತಿ, ವ್ಯಕ್ತಿತ್ವ, ಸೃಜನಶೀಲತೆ, ಬುದ್ಧಿಶಕ್ತಿ ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is ವ್ಯಕ್ತಿತ್ವ, okay, personality. Then next question is, ಬುದ್ಧಿಶಕ್ತಿ ಕಾರ್ಯನಿರ್ವಹಣಾ ಪರೀಕ್ಷೆಯು ಈ ಸಾಮರ್ಥ್ಯವನ್ನು ಅಳೆಯುತ್ತದೆ ಅಂತ ಕೇಳಿದ್ದಾರೆ. ಸಂಖ್ಯಾ ಸಂಬಂಧ, ಭಾಷೆ, ಸೃಜನಶೀಲತೆ, ಕೈಚಳಕ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಕೈಚಳಕ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ is, ತರುಣರ ಸಾಮಾಜಿಕ ಬೆಳವಣಿಗೆಗೆ ಉದಾಹರಣೆ ಎಂದರೆ ಸಾಹಸ ಪ್ರವೃತ್ತಿ, ಬೆಳವಣಿಗೆಯ ಬುಗ್ಗೆ, ಗುಂಪು ರಚನೆ, ವಿಮರ್ಶಾತ್ಮಕ ಸಾಮರ್ಥ್ಯ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಗುಂಪು ರಚನೆ. ನೋಡಿ, ಇಲ್ಲಿ ತರುಣರು ಯಾವಾಗಲೂ ಅವರು ಇಂಡಿವಿಜುವಲ್ ಆಗಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ಒಂದು ಗ್ರೂಪಲ್ಲಿ ಗುರುತಿಸ್ಕೊಳ್ತಾರೆ. ಆ ಗ್ರೂಪಿನ ಮೂಲಕ ಹೊಸ ಸಾಹಸಕ್ಕೆ ಕೈ ಹಾಕುವಂಥದ್ದು ಅಂತ. Okay, then next question is, ನ್ಯೂನತೆಯುಳ್ಳ ಮಕ್ಕಳಿಗಾಗಿ ಇರುವ ಕೇಂದ್ರೀಯ ನಿಯೋಜಿತ ಸಮಗ್ರ ಶಿಕ್ಷಣದ ಮೂಲಕ ಶೈಕ್ಷಣಿಕ ಅವಕಾಶಗಳನ್ನು ಇಲ್ಲಿ ನೀಡುವ ಗುರಿ ಹೊಂದಿದೆ ಅಂತ. ಯಾವುದು? ಸಾಮಾನ್ಯ ಶಾಲೆಗಳು, ವಿಶೇಷ ಶಾಲೆಗಳು, ಮುಕ್ತ ಶಾಲೆಗಳು, ಅಂಧ ಪರಿಹಾರ ಸಂಘ ಶಾಲೆಗಳು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಸಾಮಾನ್ಯ ಶಾಲೆಗಳನ್ನು ಕೊಡುವಂಥದ್ದು. Then next question is, ಸೃಜನಶೀಲತೆಯು ಸಾಮಾನ್ಯವಾಗಿ ಇದಕ್ಕೆ ಸಂಬಂಧಿಸಿದೆ ಅಂತ. ಏಕಮುಖ ಚಿಂತನೆ, ಬಹುಮುಖ ಚಿಂತನೆ, ಮಾದರೀಕರಣ, ಅನುಕರಣ. ಇಲ್ಲಿ ಸರಿಯಾದಂಥ ಉತ್ತರ ನಾವು ಬಹುಮುಖ ಚಿಂತನೆಗೆ ಅದು ಒಂದು ಸಂಬಂಧಿಸಿದೆ ಅಂತ ಹೇಳಿ. ಸೃಜನಶೀಲತೆ ಅನ್ನುವಂಥದ್ದು ಎಲ್ಲ ಆಯಾಮಗಳಲ್ಲಿ ವಿಚಾರ, ಒಂದು ಕ್ರಿಯೇಟಿವಿಟಿ ಅನ್ನುವಂಥದ್ದು. Okay, the next question is, ಪರಿಣಾಮಕಾರಿ ಸಮನ್ವಯತೆಯು ಕೆಳಗಿನ ಒಂದನ್ನು ಬಿಟ್ಟು ಉಳಿದವುಗಳನ್ನು ಒಳಗೊಂಡಿದೆ ಅಂತ. ಸಾಮರ್ಥ್ಯ ಬೆಳವಣಿಗೆ, ಸೂಕ್ಷ್ಮ ಗ್ರಾಹಕರಣೆ, ಪ್ರತ್ಯೇಕಿಸುವುದು, ಪೋಷಕರೊಳಗೂಡುವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಪ್ರತ್ಯೇಕಿಸುವುದು ಅಂತ, ಒಂದು ಸಪ್ರೇಟ್ ಮಾಡುವಂಥದ್ದು ಅಂತ. Then next question is, ಡಿಸ್ಗ್ರಾಫಿಯಾದ ಮುಖ್ಯವಾಗಿ ಇದಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಒಳಗೊಂಡಿದೆ. ಡಿಸ್ಗ್ರಾಫಿಯಾ ಅಂದರೆ ಏನು? ಇದು ಮಾತನಾಡುವುದಕ್ಕೆ ಸಂಬಂಧಿಸಿದ್ದ ಅಥವಾ ಮಾತನಾಡುವುದು ಮತ್ತು ಕೇಳಿಸಿಕೊಳ್ಳುವುದಕ್ಕೆ ಸಂಬಂಧಿಸಿದ್ದ, ಬರವಣಿಗೆಗೆ ಸಂಬಂಧಿಸಿದ್ದ ಅಥವಾ ಓದುವುದಕ್ಕೆ ಸಂಬಂಧಿಸಿದ್ದ ಅಂತ ಕೇಳಿದ್ದಾರೆ. ಗ್ರಾಫಿಯಾ ಅಂತಂದ್ರೇನು? ಬರವಣಿಗೆಗೆ ಒಂದು ಸಂಬಂಧಿಸಿದ್ದು ಅಂತ ನಾವು ಹೇಳ್ಬೋದು. ಓಕೆ, ನೆಕ್ಸ್ಟ್ ಕ್ವೆಶನ್ is, ಆಶ್ರಿತ ಮಾನಸಿಕ ನ್ಯೂನತೆಯುಳ್ಳ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಈ ಒಂದು ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ 20ರಿಂದ 25 ಅಂತ. ಓಕೆ, ಭಾಳಷ್ಟು ಕಡಿಮೆ ಇರ್ತಕ್ಕಂಥ ಒಂದು IQ level ಕಡಿಮೆ ಇರ್ತಕ್ಕಂಥ ಮಕ್ಕಳು, ಇದು ಒಂದು ಆಶ್ರಿತ ಮಾನಸಿಕ ನ್ಯೂನತೆ ಅಂತ ಕರಿತೀವಿ. ಸೊ ಹಾಗಾಗಿ 20 to 25 ಇರುತ್ತೆ ಅದು. ನೆಕ್ಸ್ಟ್ ಒನ್, ವೀಕ್ಷಣಾ ಕಲಿಕೆಯಲ್ಲಿನ ಅನುಸರಿಸಬೇಕಾದ ಹಂತಗಳ ಅನುಕ್ರಮವು ಅಂತ ಕೇಳಿದ್ದಾರೆ. ಈ ಅಬ್ಸರ್ವೇಷನ್ ಕಲಿಕೆಯಲ್ಲಿ ನಾವೇನೆಲ್ಲ ಒಂದು ಸ್ಟೆಪ್ಸನ್ನು ಫಾಲೋ ಮಾಡಬೇಕಂತ. ಕಾರ್ಯನಿರ್ವಹಣೆ, ಪರಿಣಾಮಗಳು, ಅರ್ಜನೆ, ಧಾರಣೆ, ಅಥವಾ ಧಾರಣೆ, ಅರ್ಜನೆ, ಪರಿಣಾಮಗಳು, ಕಾರ್ಯನಿರ್ವಹಣೆ, ಪರಿಣಾಮಗಳು, ಕಾರ್ಯನಿರ್ವಹಣೆ, ಧಾರಣೆ, ಅರ್ಜನೆ. ಸೊ ಈಗ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಇಲ್ಲಿ ಮೊದಲು ಅರ್ಜನೆ ಆಗುತ್ತೆ, ಆಮೇಲೆ ಧಾರಣೆ ಆಗುತ್ತೆ, ಆಮೇಲೆ ಕಾರ್ಯನಿರ್ವಹಣೆ ಮಾಡುವಂಥದ್ದು, ಅದರ ನಂತರ ಪರಿಣಾಮಗಳನ್ನು ತಿಳುವಳ್ಕೊಳ್ಳುವಂಥದ್ದು. ಹಾಗಾಗಿ ಇಲ್ಲಿ ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ. Then next question is, ಪರಿಕಲ್ಪನೆಗಳ ಬೆಳವಣಿಗೆಯು ಮೂಲತಃ ಇದರ ಅಂಗವಾಗಿದೆ ಅಂತ ಕೇಳಿದ್ದಾರೆ. ಭಾವನಾತ್ಮಕ ಬೆಳವಣಿಗೆ, ಬೌದ್ಧಿಕ ಬೆಳವಣಿಗೆ, ಶಾರೀರಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ. ಇಲ್ಲಿ ಸರಿಯಾದಂಥ ಉತ್ತರ ಅಂತ ನೋಡೋದಾದರೆ ಅದು ಬೌದ್ಧಿಕ ಬೆಳವಣಿಗೆ ಎನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಪೂರ್ವ ಕಲಿಕೆಯು ಹೊಸ ಸನ್ನಿವೇಶದ ಕಲಿಕೆಯಲ್ಲಿ ಯಾವ ರೀತಿಯ ವ್ಯತ್ಯಾಸವನ್ನು ಮಾಡದಿದ್ದರೆ ಅದನ್ನು ಹೀಗೆನ್ನಬಹುದು ಅಂತ ಕೇಳಿದ್ದಾರೆ. ಧನಾತ್ಮಕ ಕಲಿಕೆಯ ವರ್ಗಾವಣೆ, ಋಣಾತ್ಮಕ ಕಲಿಕೆಯ ವರ್ಗಾವಣೆ, ಶೂನ್ಯ ಕಲಿಕೆಯ ವರ್ಗಾವಣೆ, ಪಾರ್ಶ್ವ ವರ್ಗಾವಣೆ ಅಂತ ಕೇಳಿದ್ದಾರೆ. So whether positive learning transfer ಆಗುತ್ತಾ, then negative learning transfer ಆಗುತ್ತಾ, then zero learning transfer ಆಗುತ್ತಾ, ಆರ್ ಪಾರ್ಷಿಯಲ್ ಲರ್ನಿಂಗ್ ಟ್ರಾನ್ಸ್ಫರ್ ಆಗುತ್ತಾ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಒಂದು ಶೂನ್ಯ ಕಲಿಕೆಯ ವರ್ಗಾವಣೆ, ಝೀರೋ ಲರ್ನಿಂಗ್ ಟ್ರಾನ್ಸ್ಫರ್ ಅನ್ನುವಂಥದ್ದು. ಓಕೆ, ಮುಂದಿನ ಪ್ರಶ್ನೆ, ಕ್ಯಾನೆಯವರ ಪ್ರಕಾರ ಉನ್ನತ ಮಟ್ಟದ ಕಲಿಕೆಯು ಸಮಸ್ಯೆ ಪರಿಹಾರ, ಪರಿಕಲ್ಪನೆಗಳ ಕಲಿಕೆ, ಸರಪಳಿ ನಿಯಮ, ನಿಯಮ ಕಲಿಕೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಒಂದು ಸಮಸ್ಯೆ ಪರಿಹಾರ, ಪ್ರಾಬ್ಲಮ್ ಸಾಲ್ವಿಂಗ್ ಅನ್ನುವಂಥದ್ದು ಒಂದು ಸರಿಯಾದ ಆಯ್ಕೆ ಅಂತ ಹೇಳ್ಬೋದು. Then ಮುಂದಿನ ಪ್ರಶ್ನೆ, ಪರಿಕಲ್ಪನಾ ಸಾಧನೆ ಮಾದರಿಯನ್ನು ಪ್ರತಿಪಾದಿಸಿದವರು ಯಾರು? ಬಂಡೂರ್, ಬ್ರೂನರ್, ಗ್ಯಾನೆ, ಕೋಲ್ಬರ್ಗ್. ಇಲ್ಲಿ ಸರಿಯಾದಂಥ ಉತ್ತರ ಅದು ಬ್ರೂನರ್ ಅನ್ನುವಂಥದ್ದು, ಪರಿಕಲ್ಪನಾ ಸಾಧನೆ. Then next question is, ಹಿಂದೆ ಕಲಿತಿದ್ದನ್ನು ಧಾರಣಿಸಿ ಪುನಃ ಸ್ಮರಣೆಗೆ ತರುವುದೇ? ವಿಸ್ಮೃತಿ, ಅಭಿಪ್ರೇರಣೆ, ಅವಧಾನೆ, ಸ್ಮೃತಿ ಅಂತ ಕೇಳಿದ್ದಾರೆ. ಓಕೆ, ಹಿಂದೆ ಕಲ್ತಿದ್ದನ್ನು ಧಾರಣಿಸಿ ಪುನಃಸ್ಮರಣೆಗೆ ರಿಕಾಲ್ ಮಾಡಿಕೊಳ್ಳುವಂಥದ್ದು. ಓಕೆ, ಅದಕ್ಕೆ ನಾವು it's nothing but ಸ್ಮೃತಿ ಅಂತ ಕರಿತೀವಿ. Then next question is, ಆರ್ಕಿಮಿಡಿಸನು ಯುರೇಕಾ ಎಂದು ಕೂಗುತ್ತಾ ಓಡಿ ಬಂದನು. ಇದರಲ್ಲಿ ಯಾವ ವಿಧದ ಕಲಿಕೆಯು ಅಡಗಿದೆ ಅಂತ ಕೇಳಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ ಆರ್ಕಿಮಿಡಿಸನ ಒಂದು ಓಕೆ, ಅದ್ರದ್ದು ಒಂದು ಘಟನೆ ಹಿನ್ನೆಲೆ ಎಲ್ಲರಿಗೂ ಗೊತ್ತಿದೆ. ಸೊ ಇಲ್ಲಿ ವೀಕ್ಷಣಾ ಕಲಿಕೆ ಯತ್ನ, ದೋಷ ಕಲಿಕೆ, ಅನುಬಂಧ ಕಲಿಕೆ, ಒಳನೋಟ ಕಲಿಕೆ ಅಂತ ಕೊಟ್ಟಿದ್ದಾರೆ. ಇದು ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ ಅದು ಒಳನೋಟ ಕಲಿಕೆ ಅಂತ, ಒಂದು ಇಂಟರ್ನಲ್ ಲರ್ನಿಂಗ್ ಏನಾಗುತ್ತೆ ಅದು ಒಂದು ಸರಿಯಾದ ಆಯ್ಕೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಕಾರ್ಯಕ್ರಮ ಅನ್ವಯ ಕಲಿಕೆ ಆಧರಿಸಿರುವುದು? ಕ್ರಿಯಾಜನ್ಯ ಅನುಬಂಧ, ಯತ್ನದೋಷ ಕಲಿಕೆ, ಒಳನೋಟ ಕಲಿಕೆ, ಶಾಸ್ತ್ರೀಯ ಅನುಬಂಧ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅದು ಕ್ರಿಯಾಜನ್ಯ ಅನುಬಂಧ ಕಲಿಕೆ ಅಂತ ಹೇಳ್ಬೋದು. Then ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಕ್ರಿಯಾ ಸಂಶೋಧಕನನ್ನು ಕ್ರಿಯಾ ಯೋಜನೆಗೆ ನಿರ್ದೇಶಿಸುತ್ತದೆ ಅಂತ ಕೇಳಿದ್ದಾರೆ. ಸಂಭವನೀಯ ಕಾರಣಗಳ ವಿಶ್ಲೇಷಣೆ, ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು, ಪೂರ್ವ ಪರೀಕ್ಷಾ ದತ್ತದ ವಿಶ್ಲೇಷಣೆ, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಆಯ್ಕೆ ಅಂತ ನೋಡೋದಾದರೆ that is ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು ಅಂತ. ಇನ್ನು ಮುಂದಿನ ಪ್ರಶ್ನೆ. ಸೊ ಇದಿಷ್ಟು ಸ್ನೇಹಿತರೆ, ಇದಿಷ್ಟು ಬಹಳ ಮಹತ್ವಪೂರ್ಣವಾದಂಥ ನಾನು ಪ್ರಶ್ನೋತ್ತರಗಳನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please subscribe to my channel and like the video, comment and share the video with your friends. Till then, take care, thank you. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಇನ್ನಷ್ಟು ಮಾಡೆಲ್ ಕ್ವಶನ್ ಪೇಪರ್ಸನ್ನು, ಮಹತ್ವಪೂರ್ಣವಾದ ಕ್ವಶನ್ಸ್ ಆನ್ಸರ್ಸನ್ನು ಡಿಸ್ಕಷನ್ ಮಾಡೋಣ. Till then.